ಹೆಲೋ ಫ್ರೆಂಡ್ಸ್, ಮತ್ತೊಮ್ಮೆ ಹೊಸ ವಿಡಿಯೋದಲ್ಲಿ ನಿಮ್ಮೆಲ್ಲರದು ಸ್ವಾಗತ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ಕೊಡ್ತೀನಿ instagram I D ಯಾವ ಥರ ಕ್ರಿಯೇಟ್ ಮಾಡಬೇಕು ಅಂತ. ಸೊ ಎಲ್ಲರೂ ಎಲ್ಲರಿಗಿಂತ ಫಸ್ಟ್ ನಮಗೆ ಪ್ಲೇಸ್ಟೋರಲ್ಲಿ ಹೋಗ್ಬೇಕಾಗತ್ತೆ. ಪ್ಲೇಸ್ಟೋರಿಗೆ ಹೋದ ತಕ್ಷಣ ಇಲ್ಲಿ ನಿಮಗೆ instagram ಬರಿಬೇಕಾಗತ್ತೆ, ಓಕೆನಾ? instagram I D ನೀವು ಫೇಸ್ಬುಕ್ ಇದು ಪ್ಲೇಸ್ಟೋರ್ಲಿಂದ ಡೌನ್ಲೋಡ್ ಮಾಡಬೇಕಾಗುತ್ತೆ. ಓಕೆ, ನೋಡಿ ಇಲ್ಲಿ ಆಲ್ರೆಡಿ ನಾನು instagram download ಮಾಡಿದ್ದೀನಿ. ಇಲ್ಲಿ ಅಪ್ಡೇಟ್ ಅಂತ ತೋರಿಸ್ತಾ ಇದೆ. ಸೊ ನಾನು instagram ಇಲ್ಲಿ ಅಪ್ಡೇಟ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, instagram update ಆಗಿದೆ. ಇವಾಗ ನಾವು ಇದನ್ನು ಓಪನ್ ಮಾಡೋಣ. ಓಕೆ, instagram ಇವಾಗ ನಾನು ಓಪನ್ ಮಾಡಿದ್ದೀನಿ. ಓಪನ್ ಮಾಡಿದ ತಕ್ಷಣ ನಿಮಗೆ ಒಂದು ಈ ಥರ ಡಿಸ್ಪ್ಲೇ ಬರುತ್ತೆ. ಸೊ ನಾನು ಫೇಸ್ಬುಕ್ಕಲ್ಲಿ ಅಕೌಂಟ್ ಆಲ್ರೆಡಿ ಕ್ರಿಯೇಟ್ ಮಾಡಿದ್ದೀನಿ, ಸಚಿನ್ ರಾಜ್ ಅಂತ. ಇದಕ್ಕಿಂತ ಬೆಸ್ಟ್ ವೇ, ಈಸಿ ವೇ ಯಾವುದು ಇಲ್ಲ. ನೀವು ಫೇಸ್ಬುಕ್ ಅಕೌಂಟ್ ಕ್ರಿಯೇಟ್ ಮಾಡಿ, ಫೇಸ್ಬುಕ್ ಅಕೌಂಟ್ಲಿಂದನೇ ನೀವು ಡೈರೆಕ್ಟ್ instagram I ಡಿನೂ ಕ್ರಿಯೇಟ್ ಮಾಡ್ಬೋದು. ಅಥವಾ ಇಲ್ಲ ನಿಮಗೆ ಇದೇ I D ಮೇಲೆ ಬೇಡ ಅಂದರೆ ನೀವು ಬೇಕಾದರೆ ಲಾಗಿನ್ ಇಂಟು ಅನದರ್ ಅಕೌಂಟ್ನು ಕ್ರಿಯೇಟ್ ಮಾಡಬೇಕು. ಅಥವಾ ಇಲ್ಲಿ ಬರ್ತಿದ್ದಾರೆ ಕ್ರಿಯೇಟ್ ಅ ನ್ಯೂ ಅಕೌಂಟ್ ಅಂತ. ಬಟ್ ನಾನು ನಿಮಗೆ ಸಜೆಸ್ಟ್ ಮಾಡ್ತೀನಿ, ನೀವು ಫೇಸ್ಬುಕ್ಕಲ್ಲಿ ಯಾವ್ದು I D open ಮಾಡಿದಿರಲ್ಲ ಅದೇ I D ಮುಖಾಂತರ ನೀವು ಕಂಟಿನ್ಯೂ ವಿತ್ ಫೇಸ್ಬುಕ್ ಅಂತ ಬರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ದು ಈಸಿ I D Instagram ಅಲ್ಲಿನೂ ಓಪನ್ ಆಗುತ್ತೆ. ಸೊ ಇದು ಟೂ ತೌಸಂಡ್ ಟ್ವೆಂಟಿ ಫೋರ್ದು ಲೇಟೆಸ್ಟ್ ಇದೆ, ಅದ್ರಗೋಸ್ಕರ ಇಷ್ಟು ಈಸಿ ಮತ್ತು ಇಷ್ಟು ಫಾಸ್ಟ್ ವೇವಲ್ಲಿ ಇದೆ. ಸೊ ಕ್ರಿಯೇಟ್ ನ್ಯೂ ಅಕೌಂಟ್ ಮಾಡಿ ಮತ್ತು ಅದ್ರ ಮೇಲೆ ಎಲ್ಲ ಫೇಸ್ಬುಕ್ಕಲ್ಲಿ ಏನು ಡೀಟೇಲ್ಸ್ ಕೇಳಿದಾರಲ್ಲ ನಿಮಗೆ, ಅದೇ ಡೀಟೇಲ್ಸ್ ನಿಮಗೆ Instagram ಕೇಳುತ್ತೆ. ಸೊ ಅದ್ರಗೋಸ್ಕರ ಕ್ರಿಯೇಟ್ ನ್ಯೂ ಅಕೌಂಟ್ ಮೇಲೆ ಕ್ರಿಯೇಟ್ ಮಾಡಕ್ಕೆ ಹೋಗಬೇಡಿ. ಇಲ್ಲಿ ಕಂಟಿನ್ಯೂ ವಿತ್ ಫೇಸ್ಬುಕ್ ಅಂತ ಬರ್ತಾ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿಬಿಡಿ. ನೋಡಿ ಇಲ್ಲಿ ತೋರಿಸ್ತಾ ಇದೆ create Instagram account with Facebook account, Sachin Raj account ಹೆಸರಿದೆ, ಓಕೆನಾ? ಎಸ್ ಕಂಟಿನ್ಯೂ ಅಂತ ಇದು ಮಾಡಿ, ಕಂಟಿನ್ಯೂ ವಿದೌಟ್ ಫೇಸ್ಬುಕ್ ಮಾಡಕ್ಕೆ ಹೋಗ್ಬೇಡಿ, ಕಂಟಿನ್ಯೂ ಎಸ್ ಕಂಟಿನ್ಯೂ ಅಂತ ಮಾಡಿ. ನೋಡಿ ಸಚಿನ್ ಪ್ರೊಫೈಲ್ ಪಿಕ್ಚರ್ ಇದು ಇದೆ, ಎಸ್ ಸೈನ್ this info, ಓಕೆನಾ? ಅಥವಾ not no ಅಂದ್ರೆ not no ಮಾಡ್ಬೋದು, ಬಟ್ ಇವಾಗ ನಾನು ಸೈನ್ ಮಾಡ್ತಾ ಇದ್ದೀನಿ, ಓಕೆನಾ? ನೋಡಿ ಇಲ್ಲಿ ಯೂಸರ್ ನೇಮ್ ಬರ್ತಾ ಇದೆ Sachin Raj zero seven eight nine. ನೀವು ಬೇಕಾದರೆ ಇದರಲ್ಲಿ ಚೇಂಜ್ ಮಾಡ್ಬೋದು, ನಿಮ್ಗೆ ಯಾವ್ದು ಒಳ್ಳೇದು ಅನ್ನಿಸುತ್ತೆ ನೀವು ಅದನ್ನ ಇಟ್ಬಿಟ್ಟು. ಬಟ್ ನಾನು ಇವಾಗ ನಿಮಗೆ ಒಂದು ಮಾಹಿತಿ ಕೊಡ್ತಾ ಇದ್ದೀನಿ, ಅದ್ರಗೋಸ್ಕರ ನಾನು ಚೇಂಜ್ ಮಾಡೋದು ನನಗೆ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಮೇಲೆ ನಾನು ಕ್ಲಿಕ್ ಮಾಡ್ತೀನಿ. ನೋಡಿ agree Instagram terms and policy agree ಈ ಕಡೆ ಫ್ರೆಂಡ್ಸ್ ನಾನು ನಿಮ್ಗೆ ಹೇಳ್ತೀನಿ, ಇದು twenty four two thousand twenty ಫೋರಲ್ಲಿ latest ಇದೆ, ಓಕೆನಾ? ಇದ್ರಗಿಂತ ಮುಂಚೆ ನಡೀತಾ ಇತ್ತು ಅದು, ನೀವು ಫೇಸ್ಬುಕ್ I D create ಮಾಡಿ ಮತ್ತು ಅದ್ರ ಮೇಲೆ instagram I D create ಮಾಡಿ. ಬಟ್ ಇವಾಗಿಲ್ಲ, ಇವಾಗ ನೀವು ಡೈರೆಕ್ಟ್ ಈ ಥರ ಫೇಸ್ಬುಕ್ I D create ಮಾಡಿದ್ರೆ ನೀವು instagram I ಡಿನೂ ಕ್ರಿಯೇಟ್ ಮಾಡ್ಬೋದು. ಭಾಳ ಈಸಿ ಇದೆ, ಭಾಳ ನೋಡಿ welcome to Instagram Sachin Raj zero eight seven ಅಂತ ನೋಡಿ ಇಲ್ಲಿ ಸೋರುತ್ತಿದೆ. Sign your contact to find your friends.
ಸೊ ಫ್ರೆಂಡ್ಸ್, ಇವಾಗ ಇದ್ರ ಮೇಲೆ ನಾನು ಹೋಗಂಗಿಲ್ಲ, ಇಲ್ಲಿ ಸ್ಕಿಪ್ ಮಾಡ್ತೀನಿ. ನೋಡಿ, ಗೆಟ್ ಫೇಸ್ಬುಕ್ ಸಜೆಷನ್, ಇಲ್ಲೂ ನಾನು ಸ್ಕಿಪ್ ಮಾಡ್ತೀನಿ. ನಿಮಗೆ ಒಳ್ಳೆ ಫ್ರೆಂಡ್ಸ್ ಫಾಲೋವಿಂಗ್ಸ್ ಇದ್ದಾರೆ ಅಂದರೆ ನೀವು ಅದನ್ನು ಇದು ಮಾಡ್ಬೋದು. ಶೇರ್ ಪೋಸ್ಟ್ಸ್ ಆ್ಯಂಡ್ ಸ್ಟೋರೀಸ್, ಇವಾಗಂತೂ ನನಗೇನು ಶೇರ್ಸ್ ಮಾಡೋಂಗಿಲ್ಲ, ಅದ್ರಗೋಸ್ಕರ ನಾನು not no ಮಾಡ್ತಾ ಇದ್ದೀನಿ. ನೋಡಿ, ಇದು ನಂದು ಪ್ರೊಫೈಲ್ ಇದೆ. ಶೇರ್ ಪ್ರೊಫೈಲ್ ನನಗೆ ಇದನ್ನು ಮಾಡೋಂಗಿಲ್ಲ, ನಾನು ಸ್ಕಿಪ್ ಮಾಡ್ತಾ ಇದ್ದೀನಿ. ಡಿಸ್ಕವರ್ ಪೀಪಲ್, ಇಲ್ಲಿ ನೀವು ಯಾರಿಗೆ ಬೇಕಾದರೂ ಸರ್ಚ್ ಮಾಡ್ಬೋದು. ರೋಹಿತ್ ಶರ್ಮಾ, ಭುವನ್ ಬಮ್, ಹರ್ಷ್ ತಾಯಿ, ಮನೀಷಾ ರಾಣಿ ಅಂತ, ಅಲ್ಲು ಅರ್ಜುನ್ ಸರ್ ಇದ್ದಾರೆ. ನೀವು ಇದನ್ನು ಇದು ಮಾಡ್ಬೋದು. ನಾನು ಏನು ಮಾಡಲ್ಲ, ನಾನು ಡೈರೆಕ್ಟ್ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ನಾನೊಂದು instagram I D ಇಲ್ಲಿ ಕ್ರಿಯೇಟ್ ಆಗಿದೆ. ನೋಡಿ, ಇವಾಗ ನಾನು instagram I D ನೋಡ್ಬೋದು, ರೀಲ್ಸ್ ನೋಡ್ಬೋದು. ನಾನು ಬೇಕು ಇವಾಗ ನಂದು instagram I D ಎಲ್ಲ ಕ್ರಿಯೇಟ್ ಆಗಿದೆ. ಸೊ ಇಷ್ಟೇ ಇದೆ friends, Instagram I D open ಮಾಡಬೇಕಾದ್ರೆ ಇದರಲ್ಲಿ ಜಾಸ್ತಿ ಏನು ಟೆನ್ಷನ್ ತೊಗೊಳೋದಿಲ್ಲ, ಭಾಳ ಈಸಿ ಇದೆ. ನೀವು ಫೇಸ್ಬುಕ್ I D create ಮಾಡಿ, ಫೇಸ್ಬುಕ್ I D create ಮಾಡಿದ ತಕ್ಷಣ ಅದರ ಮುಖಾಂತರನೇ ನೀವು instagram I D create ಮಾಡ್ಬೋದು. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ನಿಮ್ಗೆ ವಿಡಿಯೋ ಒಳ್ಳೇದನ್ಸಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಹೆಲ್ಪ್ ಮಾಡಿ. ಧನ್ಯವಾದ.